ಕರ್ತನ ನಾಮಕ್ಕೆ ಸ್ತೋತ್ರವಾಗಲಿ. ನನ್ನ ಹೆಸರು ಸಂಪತ್ ಕುಮಾರ್ ಎಂಬುದಾಗಿ. Aasare TV ಎಲ್ಲ ವೀಕ್ಷಕರಿಗೂ ಕ್ರಿಸ್ಮಸ್ ಹಾಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಮ್ಮನ್ನು ಗಮನಿಸುತ್ತಿರುವ ಎಲ್ಲರಿಗೂ ಈ ವರ್ಷ ಕ್ರಿಸ್ಮಸ್ ಹಾಗೂ ಹೊಸ ವರ್ಷ ನಿಮ್ಮ ಜೀವಿತಕ್ಕೆ ಅನುಗ್ರಹವಾಗಿ ತಿರಲೆಂಬುದಾಗಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ವಿಶೇಷವಾಗಿ ಈ ಕ್ರಿಸ್ಮಸ್ ನಿಮ್ಮ ಜೀವಿತಕ್ಕೆ ಒಂದು ಹೊಸ ಕ್ರಿಸ್ಮಸ್ ಆಗಿ ಹೊಸ ನೂತನ ವರ್ಷವಾಗಿ ತಿರಲೆಂಬುದಾಗಿ ನಾನು ಕರ್ತನಲ್ಲಿ ಬೇಡ್ತೇನೆ. ದೇವರ ವಾಕ್ಯ ಹೇಳ್ತದೆ, ಆತನು ಅದ್ಭುತ ಸ್ವರೂಪನು, ಆಲೋಚನೆ ಕರ್ತನು ಎಂಬುದಾಗಿ. ಕಳೆದ ವರ್ಷಗಳಲ್ಲಿ ಕಂಡಂಥ ನೋವುಗಳು, ವೇದನೆಗಳು, ಕಷ್ಟಗಳು, ಭಾರಗಳು, ಹೋರಾಟಗಳು ಈ ವರ್ಷ ಕಾಣದೆ ಮುಂದೆ ಮುಂಬರುವ ಹೊಸ ವರ್ಷ ನಿಮಗೂ ನಿಮ್ಮ ಕುಟುಂಬಕ್ಕೂ ಅನುಗ್ರಹವಾಗಿ ತಿರಲೆಂಬುದಾಗಿ ನನ್ನ ಪರವಾಗಿ, ನನ್ನ ಕುಟುಂಬ ಪರವಾಗಿ ಮತ್ತೊಂದು ಸಾರಿ ನಿಮ್ಮೆಲ್ಲ ಶುಭವನ್ನು ಕೋರ್ತಾ, ಮತ್ತೊಂದು ಸಾರಿ ಈ aasare TV ಎಲ್ಲ ವೀಕ್ಷಕರಿಗೂ ಕ್ರಿಸ್ಮಸ್ ಹಾಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.